ರಾಜಣ್ಣನ ಕೈನಲ್ಲಿ ಅದನ್ನೆಲ್ಲ ಇಲ್ಲಿ ನಾವು ಕಳಿಸ್ತೀವಿ ಅಂತ ಹೇಳಿರ್ಬೇಕಾದ್ರೆ ನೀವು ಇಲ್ಲಿಂದ ಕಳ್ಸೋದೇ ಒಂದು, ಅವರಲ್ಲಿ ಎಡಿಟ್ ಮಾಡಿ ಹಾಕೋದೇ ಒಂದೊಂದು. ಅದಕ್ಕೋಸ್ಕರ ನಾನು ಹೆದರ್ಕೊಳ್ತೀನಿ ನಿಮ್ಮ ಹತ್ರ ಬರೋಕ್ಕೆ. Yes sir,
sir, Ramanagara ಶಾಸಕ
ತಿರ್ಗಿ ಅದೇ ಹೇಳ್ತೇನೆ, ಎಲ್ಲ ಒಟ್ಟಿಗೆ ಒಟ್ಟಿಗೆ ಮಾತಾಡ್ತೀನಿ.
ಅವ್ರ ಅವ್ರದ್ದೇ ಕೇಳಿ.
ನಾನು ಸ್ಟುಡಿಯೋಗೆ ಬರ್ತೀನಿ, ಸ್ಟುಡಿಯೋಗೆ ಬಂದು ಅಲ್ಲಿನೇ ಎಲ್ಲ ಸಿ ಡಿಗಳ ಬಗ್ಗೆನೂ ಕಾಪಿನೂ ತೊಗೊಂಬಂದು ಎಲ್ಲ ಒಟ್ಟಿಗೆ ವಿವರವಾಗಿ ಮಾತಾಡ್ತೀನಿ ಅಲ್ಲಿ.
ಅಲ್ಲ ಸರ್, ಈಗ dk shivakumar ಆಪ್ತರು, ರಾಮನಗರ ಶಾಸಕರು, ಕಾಂಗ್ರೆಸ್ ಶಾಸಕರು.
ರೀ ನಾನು ಆಪ್ತಾನೆ dk shivakumar ಗಂಗಾದ್ರೆ, ಹಂಗೆ ನಮ್ಮದು ಒಂದು ಸಿ ಡಿ ಇರಬೇಕೇನೋ, ಬರಲಿ ನೋಡೋಣ, ಎಲ್ಲ ಒಟ್ಟಿಗೆ ನೋಡ್ತೀನಿ. ಈಗ ರಾಮನಗರದವ್ರು ಪಾಪ ಸಂಭಾವಿತ ಮನುಷ್ಯ, ಗೊತ್ತಾಯ್ತೇನ್ರಿ. ಈಗ ನಾನು ಯಾರೋ ನಮ್ಮ ಮಕ್ಕಳು ಸಮಾನವಾಗಿರ್ತಕ್ಕಂಥ ಹೆಣ್ಮಕ್ಳ ಹತ್ರ ನಾವು ಆತ್ಮೀಯತೆಯಿಂದ ಮಾತಾಡ್ಬಿಟ್ರೆ ಅದಕ್ಕೆ ಸಂಬಂಧ ಕಟ್ಬಿಟ್ರೆ ಹೇಗಾಗ್ತದೆ? ಈಗ ರಾಮನಗರ ಶಾಸಕ ಅವ್ರು ಯಾರೋ ಅವರ ಆಪ್ತ ಸ್ನೇಹಿತರ ಹತ್ರ ಯಾರೋ ಸಲಿಗೆಯಿಂದ ಮಾತಾಡಿದ್ದಾರೆ ಅನ್ನೋದು ಸಿ ಡಿ ಅಂತ ನೀವು ಹೇಳ್ತೇನೆ, ನಾವೇ ನೋಡಿಲ್ಲ ಕೇಳಿಲ್ಲಪ್ಪ. ನೀವು ಹೇಳಿದ್ದೇನೆ ನಿಜ ಅಂತ ನಂಬಿದ್ರು ಕೂಡ ನಾನು ಹೇಳೋದು, ಯಾರೇ ಆಗಲಿ ನಾವು ನೋಡ್ತಕ್ಕಂಥ ದೃಷ್ಟಿಕೋನದ ಮೇಲೆ ಹೋಗ್ತದೆ ಯಾರೇ ಹೆಣ್ಮಕ್ಳನ್ನ ಆಗಲಿ, ಗೊತ್ತಾಯ್ತಾ? ನಾವು ನಾವು ನಮ್ಮಲ್ಲಿ ಚಿಕ್ಕ ವಯಸ್ಸಿನ ಮಕ್ಳು ಕಂಡ್ರೆ ನಮ್ಮ ಮಕ್ಳ ಥರ ನಾವು ಅವ್ರನ್ನ ದೃಷ್ಟಿಕೋನ ಇಟ್ಕೊಂಡು ನೋಡ್ತೀವಪ್ಪ. ಈಗ ಹೆಣ್ಮಕ್ಳು ಚಿಕ್ಕವ್ರು ಬರ್ತಾರೆ, ನಾವು ಈಗ ಅವ್ರಿಗೆ ಆಶೀರ್ವಾದ ಮಾಡೋ ಈಗ ಮುಟ್ತೀವಿ. ಹಾಗಂದ ಕ್ಷಣಕ್ಕೇನೆ ಹೆಣ್ಮಕ್ಳನ್ನ ಮುಟ್ಟಿದ್ದಾನೆ ರಾಜಣ್ಣ, ಇನ್ನೊಬ್ಬರು ಮುಟ್ಟಿದ್ದಾರೆ ಅಂತ ಆಪಾದನೆ ಮಾಡಿದ್ರೆ ಹೇಗಾಗ್ತದೆ
ಅಲ್ಲ ಸರ್, ಈ ಪ್ರಜ್ವಲ್ ರೇವಣ್ಣ ಅವರ ಸಿ ಡಿ ಏನು ವಿಡಿಯೋ ಕ್ಲಿಪ್ಗಳು ಬಂದವಲ್ಲ, ಅದೇ ರೀತಿಯ ಮಾದರಿಯ.
ಅದೇ ಮಾದರಿಯಲ್ಲೇ ಇದು.
ನೋಡ್ರಿ.
ಅದೇ ಮಾದರಿಯಲ್ಲೇ ವಿಡಿಯೋ ಇದೆ.
ಒಬ್ಬ ಅನಾಗರಿಕ ನಡೆಯೋ ಅಂಥ ರೀತಿ ಕ್ಲಿಪ್ಪಿಂಗ್ಸ್ ಅವು, ನೀವೆಲ್ಲ ನೋಡಿದ್ದೀರಿ. ಅದನ್ನು ತೊಗೊಂಡೋಗಿ ರಾಮನಗರದವ್ರಿಗೆ ಯಾಕೆ ಪಾಪ ಅವನು ಹಾಜಿ ಸಾಹೇಬರು ಅವ್ನಿಗೆ ಹೋಲಿಸ್ತೀರಿ ಅದನ್ನು? ಹಾಜಿ ಅವರು ಹಾಜಿ ಆದಮೇಲೆ ಅವ್ರಿಗೆ ಕೆಲವು ಅವರ ಕುರಾನ್ನಲ್ಲಿ ಯಾವ ರೀತಿ ನಡವಳಿಕೆ ಮಾಡಬೇಕು ಅಂತಕ್ಕಂಥದ್ದು ನಿಬಂಧನೆಗಳಿರ್ತವೆ. ಅಂಥವನ್ನ ತೊಗೊಂಡೋಗಿ ಇದಕ್ಕೆ ಹೋಲಿಸ್ತೀರಲ್ಲ.
ಅಲ್ಲ, ಅಂಥವ್ರೇ ಹೆಂಗೆ ಮಾಡಿದಾರಲ್ಲ ಸರ್.
ಏ ಏನು ಮಾಡಿಲ್ಲ ನಡಿಯಪ್ಪ, ನೀನೇನೋ ಮಾಡಿದ್ದಾರೆ ಅಂತ ಅನ್ನೋಕು ಏನೂ ಮಾಡಿಲ್ಲ.
ಇಲ್ಲ, ವಿಡಿಯೋ ಬಂದಿದೆ ಸರ್, ಹಂಗಾಗಿ ಹೇಳಿ.
ಆಯಿತು ನೋಡೋಣ, ಎಲ್ಲ ಒಟ್ಟಿಗೆ ಮಾತಾಡ್ತೀನಿ ಮನೆ.
ಸರಿ.